ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಭೀಷಣಂ ಭದ್ರ ಮೃತ್ಯುಮೃತ್ಯೋರ್ನಮಾಮ್ಯಹಂ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ಮೇಷರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರ ಮಾಡೋಣ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಈ ಮೇಷರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ವಿಶೇಷವಾಗಿ ಸ್ತ್ರೀಯರಿಗೆ ಏನು ವ್ಯಾಪಾರ ಮಾಡ್ತಿದ್ದೀರಿ, ಏನು ವ್ಯವಹಾರ ಮಾಡ್ತಿದ್ದೀರಿ ಅಂಥವರಿಗೆ ಭಾಗ್ಯೋದಯ ಆಗುವಂಥ ಕಾಲ ಆಗ್ತಾಯಿದೆ. ಕಾರಣ, ನಿಮ್ಮ ರಾಶಿಯ ಮೇಲೆ ಕುಜನ ದೃಷ್ಟಿ ಬಹಳ ಚೆನ್ನಾಗಿದೆ. ಸ್ವಕ್ಷೇತ್ರದ ಮೇಲೆ ಕುಜನ ದೃಷ್ಟಿ ಬೀಳೋದ್ರಿಂದ ಯಾವುದೇ ವ್ಯಾಪಾರ, ಯಾವುದೇ ಒಂದು ವ್ಯವಹಾರ, ಏನು ಕೆಲಸ ಕಾರ್ಯ ಮಾಡ್ತೀರಿ ಎಲ್ಲವೂ ಅನುಕೂಲವಾಗುವಂಥ ಯೋಗ, ಹಣದ ರಾಶಿಗಳಾಗುವಂಥ ಯೋಗ, ಕೊಟ್ಟಿರುವಂತಹ ಹಣಗಳ ಹಣಗಳು ವಾಪಸ್ ಬರುವಂಥ ಯೋಗ, ಇವೆಲ್ಲ ಭಾಗ್ಯೋದಯ ಅಂತ ಹೆಸರು. ನಾವೇನು ಅಂದ್ಕೊಂಡಿರ್ತೀವಿ ಎಲ್ಲ ಕೆಲಸಗಳು ಸುಗಮವಾಗಿ ನೆರವೇರುವಂಥ ಕಾಲ ವಿಶೇಷವಾಗಿ ಸ್ತ್ರೀಯರಿಗೆ. ಮತ್ತು ಈ ಏಳನೇ ಮನೆಯಲ್ಲಿ ಕುಜ ಇರೋದ್ರಿಂದ ಏನಪ್ಪ ಅಂದರೆ ಸ್ತ್ರೀ ಪುರುಷರಲ್ಲಿ, ಅಂದರೆ ಮೇಷರಾಶಿಯವರ ಗಂಡ ಹೆಂಡತಿಯಲ್ಲಿ ಹೊಂದಾಣಿಕೆ ಬಹಳ ಚೆನ್ನಾಗಿರ್ತದೆ. ನೋಡಲಿಕ್ಕೆ ಸುರದ್ರೂಪಿಗಳಾಗಿರ್ತೀರಿ ಮತ್ತು ಒಂದು ಒಂದು ಇಬ್ಬರು ಅರ್ಥ ಮಾಡ್ಕೊಂಡು ಬದುಕುವಂಥ ಯೋಗ ಇದೆ. ಅದು ಸರಿಯಾಗಿ ಯೋಚನೆ ಮಾಡ್ಕೊಂಡು ಮುಂದುವರಿಯಿರಿ. ಬಹಳ ಚೆನ್ನಾಗಿರ್ತಕ್ಕಂತಹ ಯೋಗ. ಯಾವುದೇ ಕಾರಣಕ್ಕೂ ತೊಂದರೆಗಳು ಬರೋಲ್ಲ, ಅಲ್ಲಿ ಬರಂಗೆ ಮಾಡ್ಕೋಬಾರ್ದು. ಈ ಮೇಷರಾಶಿಯವರ ಪುರುಷರೇ ಪುರುಷರ ಅವರ ಹೆಂಡತಿಯರಿಗೆ ಈ ಸಂಗೀತದಲ್ಲಿ, ನಾಟ್ಯಗಳಲ್ಲಿ, ಕಲೆಗಳಲ್ಲಿ ವಿಶೇಷವಾಗಿ ಹೆಚ್ಚು ಆಸಕ್ತಿಯನ್ನು ಮಾಡ್ಕೊತೀರ ನೀವು, ಹೆಚ್ಚು ಬೆಳೆಸ್ಕೊತೀರಿ ಮತ್ತು ಒಳ್ಳೆ ಒಳ್ಳೆ ಅವಕಾಶಗಳು ನಿಮ್ಮ ಕೈ ಸಿಗುವಂಥ ಯೋಗ. ಹಾಗಾಗಿ ಮೇಷರಾಶಿಯವರ ಪತ್ನಿಯರು ಬಹಳ ಚೆನ್ನಾಗಿ ಅಭಿವೃದ್ಧಿಯಾಗಬಹುದು. ಕಲೆಗಳಲ್ಲಿ, ಸಂಗೀತದಲ್ಲಿ, ನೃತ್ಯಗಳಲ್ಲಿ ಒಳ್ಳೆ ಹೆಸರು ಕೀರ್ತಿಯನ್ನು ಸಂಪಾದನೆ ಮಾಡುವಂಥ ಯೋಗ ಬಹಳ ಚೆನ್ನಾಗಿದೆ. ತಂದೆಯ ವಿಚಾರದಲ್ಲಿ ಮೇಷರಾಶಿಯವರು ಸ್ವಲ್ಪ ಮನಸ್ತಾಪನೆ ಮಾಡ್ಕೊತೀರಿ, ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ದೊಡ್ಡ ದೊಡ್ಡ ಜಗಳ ಕದನ ನಮ್ಮ ತಂದೆಯ ಜೊತೆ ಮಾಡ್ಕೋಬಾರ್ದು. ಮತ್ತು ಪತ್ನಿಯು ಗಂಡನನ್ನು ತಿರಸ್ಕಾರ ಭಾವದಿಂದ ಯಾವುದೇ ಕಾರಣಕ್ಕೂ ನೋಡೋಕ್ಕೆ ಹೋಗಬಾರ್ದು. ನೋಡಿರಿ, ಇದು ವಿಶೇಷ. ಪತ್ನಿ ವಿಶೇಷವಾಗಿ ಹೆಂಡತಿಗೆ ಎಷ್ಟು ಅನುಕೂಲ ಇದೆಯೋ, ಎಷ್ಟು ವಿಚಾರ ಇದೆಯೋ, ಆದಷ್ಟು ಗಂಡನನ್ನು ಕೇವಲ ಮಾಡೋಕ್ಕೆ ಹೋಗಬಾರ್ದು. ಅತೀ ಪ್ರೀತಿ ವಿಶ್ವಾಸಗಳನ್ನು ನೋಡ್ಕೋಬೇಕು.
ಇಲ್ಲಾಂದರೆ ಅಲ್ಲಿ ತಾಪತ್ರಯಗಳು ಉಂಟಾಗ್ತದೆ. ಯಾಕೆಂದರೆ ಬಹಳ ತೊಂದರೆಗಳಾಗ್ತದೆ. ನಾನೇ ಸರಿ ನಂದೇ ಸರಿ ಅಂತ ಹೋಗಬಾರ್ದು, ಅದು ಸ್ವಲ್ಪ ಅವಾಯ್ಡ್ ಮಾಡಿಕೊಡ್ರಿ, ಅನುಕೂಲ ಆಗ್ತದೆ. ಮತ್ತು ಈ ರಾಶಿಯವ್ರಿಗೆ ಏನಪ್ಪ ಅಂದರೆ ಮುಂಗೋಪ ಜಾಸ್ತಿ, ಹಿಂದೆ ಮುಂದೆ ನೋಡಲ್ಲ, ಮುಂಗೋಪ, ಕೋಪ, ಆತುರ ನಿರ್ಧಾರವನ್ನು ಮಾಡುವಂಥದ್ದು ಭಾಳ ತೊಗೊಂಡು ತೊಂದರೆ ಅನುಭವಿಸ್ಕೊತೀರಿ. ಆದಷ್ಟು ಆತುರ ನಿರ್ಧಾರಗಳನ್ನು ಮಾಡೋಕ್ಕೆ ಹೋಗಬಾರ್ದು. ಇದರಿಂದ ಏನಾಗ್ತದೆ ನಿಮಗೆ, ಒಳ್ಳೆ ಸಂಸಾರ, ಕುಟುಂಬದಲ್ಲಿ ಅಶಾಂತಿಯನ್ನು ಸಹ ಸ್ಥಾಪನೆ ಮಾಡ್ಕೊಂಬರ್ತೀರಿ. ಚೆನ್ನಾಗಿದೆ ಗ್ರಹ ತಿಳು. ನಿಮ್ಮ ನಿಮ್ಮ ಕೋಪತಾಪಗಳ ಆತುರ ನಿರ್ಧಾರಗಳಿಂದ ಕುಟುಂಬದಲ್ಲಿ ಮನಸ್ತಾಪಗಳಾಗುವಂಥ ಅವಕಾಶಗಳು ಹೆಚ್ಚಿರ್ತದೆ. ಆದಷ್ಟು ಆ ವಿಚಾರವನ್ನು ನೋಡ್ಕೊಂಡು ಮುಂದುವರಿರಿ, ಜಾಸ್ತಿ ವಿಪರೀತಕ್ಕೆ ಹೋಗೋ ಥರ ಮಾಡ್ಕೋಬಾರ್ದು. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳಾಗುವ ಚಾನ್ಸಸ್ ಇರ್ತದೆ. ಆರೋಗ್ಯ ಸಮ ಆರೋಗ್ಯ ಒಂದು ತೊಂದರೆಗಳಾಗ್ತದೆ. ಆದರೆ ಬೇರೆ ವಿಚಾರಗಳಲ್ಲಿ, ದುಡ್ಡು ಕಾಸು ವಿಚಾರ, ವ್ಯವಹಾರ, ಕೆಲಸ ಕಾರ್ಯಗಳಲ್ಲಿ ಒಂದು ಭಾಳ ಉತ್ತಮವಾದ ಅದೃಷ್ಟವನ್ನು ಮೇಷರಾಶಿಯವರು ನೋಡ್ಬೋದು. ಮತ್ತು ವಿಶೇಷವಾಗಿ ಕೆಲಸ ಕಾರ್ಯಗಳಲ್ಲಿ ಅಧಿಕಾರಿಗಳಿಂದ ಗೌರವ ಪಡೆಯುವಂಥ ಯೋಗ ಚೆನ್ನಾಗಿದೆ. ಯಾಕೆ ಅದಕ್ಕೆ ಸಿಗ್ತಾ ಇದೆ ನಮಗಿದು ಅಂದರೆ, ನಿಮ್ಮ ಸಪ್ತಮ ಸ್ಥಾನಕ್ಕೆ ಕರೆಕ್ಟ್ ರವಿ ಕೂತಿರೋದ್ರಿಂದ, ರವಿ ನೀಚನಾಗಿದ್ದರೂ ಉಚ್ಚ ಸ್ಥಾನವನ್ನು ನೋಡೋದ್ರಿಂದ ಉತ್ತಮವಾದ ಅಧಿಕಾರಗಳು ಸಿಗ್ತದೆ. ಅಧಿಕಾರವನ್ನು ಚೆನ್ನಾಗಿ ಬಳಸ್ಕೋಬೋದು, ಸುಖವಾಗಿ ಡೆವಲಪ್ಮೆಂಟ್ ಮಾಡ್ಕೋಬೋದು. ಆದರೆ ಎಚ್ಚರದಿಂದ ಇರಬೇಕಾಗ್ತದೆ. ಯಾಕೆ ರವಿ ನೀಚ ಸ್ಥಾನಾಗಿರ್ತಾನೆ, ನಿಮಗೆ ತೊಂದರೆ ಬರೋದಿಲ್ಲ, ನೀವೇ ನೀವೇ ಕ್ರಿಯೇಟ್ ಮಾಡ್ಕೋಬೋದು. ಏನೇನಾಗ್ತದೆ, ಉದ್ಯೋಗ ಸ್ಥಳದಲ್ಲಿ, ವ್ಯವಹಾರ ಸ್ಥಳ ಸ್ಥಳಗಳಲ್ಲಿ ನಿಮಗೆ ಎಷ್ಟು ಗೊತ್ತೋ ಹೇಗೆ ಮಾಡಬೇಕೋ, ಒಂದು ಸರ್ಕಾರ ಹೇಗಿರೋದು ಹಾಗೆ ಮಾಡ್ಕೋಬೇಕು. ನಿಯಮಬದ್ಧವಾಗಿ ಕೆಲಸ ಕಾರ್ಯ ಮಾಡಬೇಕು. ಯಾವುದೇ ಕಾರಣಕ್ಕೂ ಮೀರಿ ಕೆಲಸವನ್ನು ಮಾಡೋಕ್ಕೋಗ್ಬಾರ್ದು. ಮಾಡಿದರೆ ಅವಮಾನ ಪ್ರಸಂಗಗಳು ಜಾಸ್ತಿ ಆಗಿಬಿಡ್ತದೆ, ಮಾಡಿದ್ದೆಲ್ಲ ವೇಸ್ಟ್ ಆಗ್ತದೆ ಕೆಲಸ ಕಾರ್ಯಗಳು. ಆದ್ದರಿಂದ ಭಾಳ ಎಚ್ಚರದಿಂದ ಉದ್ಯೋಗದಲ್ಲಿ ನೋಡ್ಕೋಬೇಕಾಗ್ತದೆ. ಈ ಪತಿ ಪತ್ನಿಯರು ಏನಪ್ಪ ಅಂದರೆ, ನೀವಿಬ್ಬರೂ ಸೇರಿ ಸಭಾ ಸೇರ್ತಾರೆ ಇರ್ತಾರೆ, ಅದು ಸ್ವಲ್ಪ ಕಡಿಮೆ ಮಾಡಿಕೊಡ್ರಿ. ಒಬ್ಬರು ತಗ್ಗಿದ್ರೆ ಒಬ್ಬರು ಬಗ್ಗಬೇಕು, ಇಬ್ಬರೂ ಎದುರು ನಿಂತ್ಕೊಂಡು ಭಾಳ ಕಷ್ಟಗಳಾಗ್ತದೆ. ಹಾಗಾಗಿ ಆದಷ್ಟು ನೀವೇನೇ ತಪ್ಪುಗಳು ಮಾಡಿದ್ರು ಗಂಡ ಹೆಂಡತಿ ಸೋಲು ಒಪ್ಕೊಳ್ರಿ, ನಾನು ತಪ್ಪು ಮಾಡಿದ್ದೀನಿ ಸರಿ ಮಾಡ್ಕೊತೀನಿ, ಇಲ್ಲ ಹೀಗಿದೆ ಈಗ ಆಯಿತು ಅಂಥೇಳಿ ಇಬ್ಬರು ಸಮಾಧಾನ ಕೂತು ಮಾತಾಡಿದ್ರೆ ಕೆಲಸ ಕಾರ್ಯಗಳು ಅನುಕೂಲವಾಗ್ತದೆ. ನಾನೇ ಸರಿ ಎಂಬ ಸ್ವಭಾವ ಹೆಚ್ಚಾಗ್ತದೆ. ಅದನ್ನು ಮೇಷರಾಶಿಯವರು ತಕ್ಷಣ ಬಿಡಬೇಕಾಗ್ತದೆ ಈ ತಿಂಗಳಲ್ಲಿ. ಮತ್ತು ಗುರುವಿನ ಅನುಗ್ರಹ ಭಾಳ ಚೆನ್ನಾಗಿದೆ ನಿಮಗೆ. ಸೊ ಗುರು ದೃಷ್ಟಿ ಭಾಳ ಚೆನ್ನಾಗಿ ಸಿಗ್ತದೆ ಜಾತಕ ಪ್ರಕಾರ. ನಿಮಗೆಲ್ಲರಿಗೆ ನಾಲ್ಕನೇ ಮನೆ ಗುರು ಪ್ರವೇಶ ಮಾಡ್ತಾಯಿದ್ದಾನೆ. ಆ ನಾಲ್ಕನೇ ಮನೆ ಚತುರ್ಥ ಅಂದರೆ ಒಳ್ಳೆ ಫಲವನ್ನು ಕೊಡ್ತಾನೆ ದೇವರು. ಹಾಗಾಗಿ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಡ್ರಿ. ಗುರು ದೃಷ್ಟಿ ಚೆನ್ನಾಗಿದೆ ಏನಾಗ್ತದೆ, ಹೊಸ ಉದ್ಯೋಗ ಸಿಗ್ತದೆ. ಯಾರಿಗೆ ಉದ್ಯೋಗ ಪ್ರಯತ್ನ ಪಡ್ತಾಯಿದ್ದೀರಿ ಅಂಥವರಿಗೆ ಒಳ್ಳೆ ಉದ್ಯೋಗಗಳು ಸಿಗ್ತದೆ. ಹಾಗೆ ಅಧಿಕಾರಗಳು ಪ್ರಾಪ್ತವಾಗುವಂಥ ಚೆನ್ನಾಗಿದೆ ಗುರುವಿಂದ.
ಮತ್ತು ಹಿರಿಯರಿಂದ ಮತ್ತು ಒಳ್ಳೆ ಅಧಿಕಾರಿಗಳಿಂದ ಒಳ್ಳೆ ಸ್ಥಾನಮಾನ ಸಿಗ್ತದೆ ನಿಮಗೆ. ಹಾಗಾಗಿ ಹೇಳ್ತಾ ಇರೋದು, ಮಾತು ಹುಷಾರಾಗಾಡ್ರಿ. ಎಲ್ಲ ಹಿರಿಯರ ಆಶೀರ್ವಾದ ಸಿಗತ್ತೆ, ಅಧಿಕಾರಿಗಳು ಸಹಾಯ ಮಾಡ್ತಾರೆ ನಿಮಗೆ. ಇದರಿಂದ ಒಳ್ಳೆ ಲಾಭವಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಒಳ್ಳೆ ವಾಹನವನ್ನು ಕೊಂಡುಕೊಳ್ಳುವಂಥ ಯೋಗ ಸಹ ಚೆನ್ನಾಗಿದೆ. ಯಾಕೆ ನಾಲ್ಕನೇ ಮನೆ ಗುರು, ಒಳ್ಳೆ ವಾಹನ ಕೊಂಡುಕೊಳ್ಳುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಹಾಗೂ ಉದ್ಯೋಗದಲ್ಲಿ ಜವಾಬ್ದಾರಿಗಳು ಹೆಚ್ಚಾಗಿರ್ತದೆ. ಭಾಳ ಜವಾಬ್ದಾರಿಯಿಂದ ಮಾಡಬೇಕು ಉದ್ಯೋಗವನ್ನು. ಯಾವುದೇ ಕಾರಣಕ್ಕೂ ಆಲಸ್ಯ ಮಾಡೋಕ್ಕೆ ಹೋಗಬಾರ್ದು. ಯಾಕೆ ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಏನೋ ತಪ್ಪು ಮಾಡಿದ್ರೆ ಭಾಳ ತೊಂದರೆ ಹಾಕೊಂಡ್ಬಿಡ್ತೀರಿ. ಹಾಗಾಗಿ ಎಚ್ಚರವಿರಿ. ಉದ್ಯೋಗಗಳು ಹಾಗೂ ಅಧಿಕಾರಗಳು ಬದಲಾಗುವ ಚಾನ್ಸ್ ಇರ್ತದೆ, ಪ್ರಮೋಷನ್ ಆಗೋ ಚಾನ್ಸ್ ಇರ್ತದೆ, ಅಥವಾ ಇಲ್ಲಿಂದ ಅಲ್ಲಿ ಟ್ರಾನ್ಸ್ಫರ್ ಮಾಡೋ ಚಾನ್ಸ್ ಇರ್ತದೆ. ಇವೆಲ್ಲ ಈ ಕಾಲಕ್ಕೆ ನೀವು ಉದ್ಯೋಗವನ್ನು ಬದಲಾವಣೆ ಮಾಡಬೇಕು, ನೀವು ಮಾಡ್ಕೋಬೋದು. ಈಗ ಅದು ಒಳ್ಳೆಯ ಫಲವನ್ನು ಕೊಡ್ತದೆ. ಉದ್ಯೋಗದಲ್ಲಿ ಎಚ್ಚರದಿಂದ ಇರಬೇಕು, ಇಲ್ಲದಿದ್ದರೆ ಹೆಚ್ಚು ಕಿರುಕುಳ ಅನುಭವಿಸ್ಬೇಕಾಗ್ತದೆ. ಭಾಳ ಹುಷಾರಾಗಿ ಕೆಲಸ ಕಾರ್ಯವನ್ನು ಮಾಡ್ಕೋಬೇಕಾಗ್ತದೆ. ಯಾಕೆಂದರೆ ರವಿ ನೀಚ, ದೃಷ್ಟಿ ಒಳ್ಳೆಯದಿದೆ. ನೀವೇನು ಸರಿಯಾಗಿ ಕ್ರಮಬದ್ಧ ಮಾಡ್ತೀರೋ ಅದು ಮಾತ್ರ ಚೆನ್ನಾಗಿರುತ್ತೆ. ಅಸಂಬದ್ಧ ಮಾಡಿದ್ದು, ಕ್ರಮ ಇಲ್ಲದೆ ಮಾಡೋದಕ್ಕೆಲ್ಲ ತೊಂದರೆಗಳು ಅನುಭವಿಸ್ತೀರಿ. ಧರ್ಮ ಕಾರ್ಯಗಳಿಗೆ ಹಾಗೂ ತೀರ್ಥಯಾತ್ರೆಗಳಿಗೆ ಸ್ವಲ್ಪ ಹಣದ ಖರ್ಚುಗಳಾಗ್ತದೆ ಧರ್ಮಕ್ಕೆ, ಅದೇನು ತೊಂದರೆ ಇಲ್ಲ, ಆಗ್ಬೋದು. ಮತ್ತು ವಿದ್ಯಾರ್ಥಿಗಳಿಗೆ ಈ ತಿಂಗಳಲ್ಲಿ ಒಂದು ಉತ್ತಮವಾದ ಅವಕಾಶ ಕೂಡಿ ಬರ್ತದೆ. ಒಳ್ಳೊಳ್ಳೆ ವಿದ್ಯೆ ಸಂಪಾದನೆ ಮಾಡ್ಕೋಬೋದು. ಓದುವಂಥ ಮಕ್ಕಳಿಗೆ ಬಹಳ ಒಳ್ಳೆಯ ಫಲವನ್ನು ಕೊಡ್ತಾನೆ ಗುರು. ನಾಲ್ಕನೇ ಮನೆ ಕೂತ್ಕೊಂಡಿದ್ದಾನೆ, ಹಾಗಾಗಿ ವಿದ್ಯೆ ಒಳ್ಳೆಯ ಫಲವನ್ನು ನೀವು ಸಿಗ್ತದೆ, ಒಳ್ಳೆ ಡಿಗ್ರಿ ತೊಗೋಬೋದು. ಮತ್ತು ಚ ಯಾವುದು ಬೇಕಾದ್ರೆ ಎಲ್ಲ ವಿದ್ಯೆ ಪ್ರಾವೀಣ್ಯತೆ, ನೀವೇನು ವಿದ್ಯೆ ಓದ್ತಾ ಇದ್ದೀರಿ ಅದರಲ್ಲಿ ಒಂದು ವಿಶೇಷವಾದ ಪ್ರಾವೀಣ್ಯತೆಯನ್ನು ತೋರಿಸ್ಕೊಂಥ ಯೋಗ ಚೆನ್ನಾಗಿದೆ. ಮತ್ತು ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಬೇಕಾದ್ರೆ ಜಾಗ ಬದಲಾವಣೆ ಅಥವಾ ದೇಶ ಬದಲಾವಣೆ ಮಾಡೋಂಥ ಚಾನ್ಸಸ್ಸು ಇರುತ್ತೆ ನಿಮಗೆ. ಹೊರದೇಶಕ್ಕೆ ಹೋಗಿ ಓದುವಂಥ ಚಾನ್ಸ್ ಇರ್ತದೆ, ಅಥವಾ ಕಾಲೇಜುಗಳನ್ನ ಬಿಟ್ಟು ಬೇರೆ ಕಡೆ ಸೇರ್ಕೊಳ್ಳೋ ಚಾನ್ಸಸ್ ಇರ್ತದೆ. ಇವಾಗ ಇವೆಲ್ಲವೂ ಶುಭವಾಗ್ತದೆ. ಮತ್ತು ವಿಶೇಷವಾಗಿ ಒಂದು ಹೆಸರನ್ನು ಗಳಿಸುವಂತಹದ್ದು, ವಿದ್ಯೆಯನ್ನು ಗಳಿಸುವಂಥ ಯೋಗ ಭಾಳ ಚೆನ್ನಾಗಿದೆ ವಿದ್ಯಾರ್ಥಿಗಳಿಗೆ. ಹಾಗೆ ಮೇಷರಾಶಿಯವರಿಗೆ ಗುರುವಿನ ಅನುಗ್ರಹದಿಂದ, ಕುಜನ ಅನುಗ್ರಹದಿಂದ ವಿಶೇಷವಾಗಿ ಒಂದು ಮನೆ ಮಾಡುವಂತಹ ಯೋಗ, ಸೈಟ್ ಕೊಂಡುಕೊಳ್ಳುವಂತಹ ಯೋಗಗಳು ಸುಖವಾಗಿ ಒದಗಿ ಬರ್ತದೆ. ಅದನ್ನು ಉಪಯೋಗಿಸ್ಕೊಳ್ಳಿ. ಇದು ಯಾವಾಗಲೂ ಬರೋದಿಲ್ಲ. ಕುಜ ಚೆನ್ನಾಗಿದ್ರೇ ಭೂಮಿ ಕಾರಕ ಅವನು. ನಮಗೆ ಭೂಮಿ ಸಿಗಬೇಕಾದ್ರೆ, ಸ್ವಂತ ಮನೆ ಮಾಡಬೇಕಾದ್ರೆ, ಸೈಟ್ ತೊಗೋಬೇಕಾದ್ರೆ ಗು ಕುಜನ ಅನುಗ್ರಹ ಚೆನ್ನಾಗಿರಬೇಕು. ಆ ಕುಜನ ಅನುಗ್ರಹ ಭಾಳ ಚೆನ್ನಾಗಿದೆ ನಿಮಗೆ. ಹಾಗೂ ನಿಮಗೆ ಈ ತಿಂಗಳಲ್ಲಿ ಬಂಧುಗಳು ಹೆಚ್ಚಾಗ್ತಾರೆ, ಯಾರ್ಯಾರೋ ಬಂಧುಗಳು ಸಿಗ್ತಾರೆ, ಹಾಗೂ ಸ್ನೇಹಿತರು ಸಹ ಹೆಚ್ಚಾಗ್ತಾರೆ. ಅದು ಒಳ್ಳೊಳ್ಳೆ ವ್ಯಕ್ತಿಗಳು ಸಿಗ್ತಾರೆ, ಅದನ್ನು ಸರಿಯಾಗಿ ಬಳಸ್ಕೊಟ್ರೆ ಅಷ್ಟೇ. ಮತ್ತು ಈ ರಾಶಿಯ ಸ್ತ್ರೀ ಪುರುಷರು ದುಷ್ಟ ವ್ಯಕ್ತಿಗಳನ್ನು ದೂರ ಇರಬೇಕು. ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ನಮ್ಗೆ ಹಿತವರು ಅಂತ ನೋಡ್ಕೊಂಡು ಹೋಗಬೇಕು. ಆದಷ್ಟು ದುಷ್ಟ ವ್ಯಕ್ತಿಗಳಿಂದ ದೂರ ಇದ್ದರೆ ಬಹಳ ಒಳ್ಳೆಯದಾಗ್ತದೆ.
ಮತ್ತು ವಿಶೇಷವಾಗಿ ವಿವಾಹ ಪ್ರಕರಣ ಸಂಬಂಧಪಟ್ಟ ಪ್ರೇಮ ಪ್ರಕರಣಗಳಲ್ಲಿ ತೊಂದರೆಗಳು ಅನುಭವಿಸ್ಕೊಂತೀರಿ. ಲವ್ ಮ್ಯಾರೇಜೆಲ್ಲ ಫೇಲ್ ಆಗ್ತದೆ, ತೊಂದರೆಗಳಾಗ್ತದೆ. ನೀವು ಒಪ್ಪಿದ್ರೆ ಅವರೊಪ್ಪಲ್ಲ, ಅವರೊಪ್ಪ ನೀವು ಒಪ್ಪಲ್ಲ, ಈ ಥರ ಪ್ರಕರಣ ಬಹಳ ಆಗ್ತದೆ. ಕಾರಣ ಸಪ್ತಮ ಸ್ಥಾನದಲ್ಲಿ ಕುಜ ಬುಧರು ಇರೋದ್ರಿಂದ ಸರಿಯಾದ ಆಯ್ಕೆಗಳು ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಸರಿಯಾದ ವಧುವರನ ನೀವು ಆಯ್ಕೆ ಮಾಡ್ಕೊಳ್ಳಿ, ಭಾಳ ಆಗ್ತದೆ. ಅಥವಾ ನಾವು ಇದೇನು ಬೇಡ, ನಾವು ಮೀರು ಮಾರ ಮಾಡ್ತೀವಿ, ನಾವು ಹೀಗೆ ಒಂದಾಗ್ತೀವಿ ಅಂದರೆ ಪ್ರೇಮ ಅವಮಾನಗಳಾಗುವ ಚಾನ್ಸ್ ಜಾಸ್ತಿ ಇರ್ತದೆ. ಅವಮಾನ ಪ್ರಕರಣ ಅನುಭವಿಸ್ಬೇಕಾಗ್ತದೆ. ಭಾಳ ಎಚ್ಚರವಾಗಿರಬೇಕಾಗ್ತದೆ. ಸಾಲದ ವಿಚಾರದಲ್ಲಿ ಬಹಳ ಎಚ್ಚರವನ್ನು ವಹಿಸಬೇಕು ಮೇಷರಾಶಿಯವರು. ಮಧ್ಯಸ್ಥಿಕೆ ವಿಚಾರದಲ್ಲಿ ಎಲ್ಲ ನನಗೆ ಗೊತ್ತು, ನಾನೇ ಮಾಡ್ತೀನಿ ನನಗೆ ಅಂತೇಳಿ ಹೋಗಕ್ಕೆ ಹೋಗಬಾರ್ದು. ಇದರಿಂದ ಬಹಳ ತೊಂದರೆಗಳು ಹಾಗೂ ಹಣದ ಮೋಸಗಳಾಗುವ ಚಾನ್ಸ್ ಇರ್ತದೆ. ಹಾಗಾಗಿ ಬಹಳ ಎಚ್ಚರಿಕೆ. ವ್ಯಯಸ್ಥಾನದಲ್ಲಿ ಶನಿ ಇರೋದ್ರಿಂದ ತೊಂದರೆಗಳಾಗ್ತದೆ. ಆದಷ್ಟು ದುಡ್ಡು ಕಾಸುಗಳು ಕೊಟ್ಟಿದ್ದು ಬರೋದಿಲ್ಲ. ಬಹಳ ಎಚ್ಚರದಿಂದ ಹಣದ ವಿಚಾರವನ್ನು ಮಾಡಬೇಕಾಗ್ತದೆ ಮೇಷರಾಶಿಯವರು. ನಿಮ್ಮ ಒಂದು ವಿಶೇಷವಾಗಿ ಅಭಿವೃದ್ಧಿಗೆ ಆರೋಗ್ಯ ಸಂಬಂಧಪಟ್ಟಿದ್ದು, ವಿವಾಹಕ್ಕೆ ಸಂಬಂಧಪಟ್ಟಿದ್ದು, ಹಣಕ್ಕೆ ಸಂಬಂಧಪಟ್ಟಿದ್ದು, ವ್ಯಾಪಾರ ಸಂಬಂಧಪಟ್ಟ ಕ್ಲೀನ್ ನಡಿಬೇಕು ಅಂದರೆ ಕುಜ ಮತ್ತು ಬುಧರ ಶಾಂತಿಯನ್ನು ಮಾಡಿಕೊಳ್ಳುವಂತಹದ್ದು, ಕುಜನ ನಿಮಿತ್ತ ಬುಧನ ನಿಮಿತ್ತ ನವಗ್ರಹ ಶಾಂತಿ ಮಾಡುವಂತಹದ್ದು. ಅಥವಾ ಶಾಂತಿ ಮಾಡೋಕ್ಕೆ ನಮ್ಗೆ ಆಗೋದಿಲ್ಲ ಅಂದಾಗ ತೊಗರಿ ಬೇಳೆ ಮತ್ತು ಹೆಸರುಬೇಳೆಯನ್ನು ದಾನ ಕೊಡುವಂಥದ್ದು ಪ್ರತಿ ಮಂಗಳವಾರ ಅಥವಾ ಬುಧವಾರ ಈ ತಿಂಗಳ ನಾಲ್ಕು ವಾರದಲ್ಲೂ ತಪ್ಪದ ದಾನವನ್ನು ಕೊಟ್ಟರೆ ಎಲ್ಲ ದೋಷಗಳು ಪರಿಹಾರವಾಗಿ ಮೇಷರಾಶಿಯವರು ಈ ತಿಂಗಳನ್ನು ಸುಖವಾಗಿ ಕಳೆಯಬಹುದು. ನಮಸ್ಕಾರಗಳು.